ನಮಸ್ಕಾರ, ನಾನು ಶುಭಾ. ಕುದಿಯೋ ಎಣ್ಣೆ ಒಳಗಡೆ ದತ್ತೂರಿ ಕಾಯಿನ ಹಾಕಿ ನೋಡಿ, ನೀವು ಶಾಕ್ ಆಗ್ತೀರಿ. ಚಿಕ್ಕದೊಂದು ಬಟ್ಲು ತಗೊಂಡು ಒನ್ ಟೇಬಲ್ ಸ್ಪೂನಷ್ಟು ಅರಿಶಿನ, ಎರಡು ಸ್ಪೂನಷ್ಟು ನೀರು ಹಾಕ್ಕೊಳ್ಳಿ. ಮೊದಲು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಕಸ್ಮಾತಾಗಿ ನೀರು ಸ್ವಲ್ಪ ಕಮ್ಮಿ ಬಂದರೆ ನೋಡಿ, ನಂದು ನೀರು ಒಂದು ಸ್ವಲ್ಪ ಕಮ್ಮಿ ಬಂತು, ಮತ್ತು ಒಂಚೂರು ಹಾಕ್ಕೊಳ್ಳಿ. ಒಂಚೂರು ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ಇದನ್ನ ಸೈಡ್ಗೆ ಇಕ್ಬಿಡಿ. ಮತ್ತು ದತ್ತೂರ ಕಾಯಿ, ಉಮ್ಮತಿ ಅಂತ ಕರೀತಾರೆ ಇದನ್ನು. ಈ ಕಾಯಿಗಳು ಸಾಮಾನ್ಯವಾಗಿ ಮನೆಗಳ ಹತ್ರ ಬೆಳೆದಿರುತ್ತೆ. ಇದೊಂದು ಮೂರು ಕಾಯಿ ತಗೊಂಡಿದ್ದೀನಿ. ಹಿಂದ್ಗಡೆ ಈ ಭಾಗ ತೆಗೆದುಬಿಟ್ಟೆ. ಇದನ್ನು ಚಾಕುವಲ್ಲಿ ಕಟ್ ಮಾಡೋಕ್ಕೆ ಮುಳ್ಳು ಚುಚ್ಕೊತಾ ಇರುತ್ತಲ್ಲ, ಅದಕ್ಕೆ ನಾನು ಕುಟ್ಕೊತಾ ಇದ್ದೀನಿ. ಈ ಥರ ಯಾವುದನ್ನ ಒಂದು ಕಲ್ಲು ಏನಾದ್ರು ತಗೊಂಡು ಈ ಥರ ಕುಟ್ಟುಬಿಡಿ. ಕುಟ್ಬಿಟ್ರೆ ಬೀಜ ಎಲ್ಲ ಬಂದುಬಿಡುತ್ತೆ. ಮತ್ತು ಆ ಹಿಂದೆ ಭಾಗ ಇತ್ತಲ್ಲ, ಇದನ್ನು ಚಾಕುವಲ್ಲಿ ಕಟ್ ಮಾಡಿಬಿಡಿ. ಹಿಂದೆ ಭಾಗನೂ ಚಾಕುವಲ್ಲಿ ಕಟ್ ಮಾಡಿಬಿಟ್ಟು ಒಳಗಡೆ ಬೀಜ ಒಂದು ಸ್ವಲ್ಪ ಇದ್ದರೆ ಪರವಾಗಿಲ್ಲ. ನೋಡಿ, ಒಳಗಡೆ ಸ್ವಲ್ಪ ಸ್ವಲ್ಪ ಬೀಜ ಹಂಗೆ ಬಿಡಿ, ಎಲ್ಲ ತೆಗೆದು ಬಿಡಬೇಡಿ. ಈ ಥರ ಪೀಸಸ್ನು ಒಂದು ಪ್ಲೇಟಲ್ಲಿ ಇಕ್ಬಿಡಿ. ಕುಟ್ಟಣಿಗೆಗೆ ಒಂದು ಸ್ವಲ್ಪ ಮೆಣಸು ಹಾಕ್ಕೊಂಡಿದ್ದೀನಿ. ಮೆಣಸು ಒಂದು ಸ್ವಲ್ಪ ಕುಟ್ಕೊಂಡು ಇದನ್ನು ಒಂದು ಬಟ್ಲಿಗೆ ತಗೊಬಿಡೋಣ. ಮತ್ತು ಬೆಳ್ಳುಳ್ಳಿ, ಬೆಳ್ಳುಳ್ಳಿನೂ ಅಷ್ಟೇ ಒಂದು ಸ್ವಲ್ಪ ಬೆಳ್ಳುಳ್ಳಿ ಎಸಲು ಸಿಪ್ಪೆ ಬಿಡಿಸಿ ತಗೊಂಡಿದ್ದೆ. ಇದನ್ನು ಕುಟ್ಟಣಿಗೆಗೆ ಹಾಕ್ಬಿಟ್ಟು ಒಂದು ಸ್ವಲ್ಪ ತರ್ತರಿಯಾಗಿ ಕುಟ್ಕೊಂಡು ಇದನ್ನು ಒಂದು ಬಟ್ಲಲ್ಲಿ ಸೈಡ್ಗೆ ಇಕ್ಬಿಡೋಣ. ನೋಡಿ, ಇದನ್ನೆಲ್ಲ ಒಂದು ಸೈಡ್ಗೆ ಇಕ್ಬಿಟ್ಟಿದ್ದೆ. ಮತ್ತು ಗ್ಯಾಸ್ ಮೇಲೆ ಒಂದು ಬಾಣಲಿ, ನೀವು ಯೂಸ್ ಮಾಡಲ್ವಲ್ಲ ಅಂಥ ಬಾಣಲಿನೇ ತಗೊಳ್ಳಿ. ನಾನು ಈ ಬಾಣಲಿ ಯೂಸ್ ಮಾಡ್ತಾ ಇರಲಿಲ್ಲ. ಈ ಬಾಣಲಿಗೆ ಒಂದು ಕಪ್ಪಷ್ಟು ಸಾಸಿವೆ ಎಣ್ಣೆ, ನೀವು ಸಾಸಿವೆ ಎಣ್ಣೆನೇ ಬಳಸಬೇಕು, ಆವಾಗೇ ಒಳ್ಳೆ ರಿಸಲ್ಟ್ ಬರೋದು. ಮತ್ತು ಈ ದತ್ತುರ ಕಾಯಿ ಇತ್ತಲ್ಲ, ಇದನ್ನು ಹಾಕ್ಕೊಬಿಟ್ಟೆ. ಮತ್ತು ಅರಿಶಿನ ಫಸ್ಟೇ ನಾವು ಮಿಕ್ಸ್ ಮಾಡಿಟ್ಟಿದ್ವಲ್ಲ, ಇದನ್ನು ಪೂರ್ತಿ ಹಾಕ್ಕೊಬಿಡಿ. ಗ್ಯಾಸ್ ಆನ್ ಮಾಡಬೇಡಿ, ಎಲ್ಲ ಹಾಕ್ಬಿಟ್ಮೇಲೆ ನೀವು ಗ್ಯಾಸ್ ಆನ್ ಮಾಡಬೇಕು. ನೋಡಿ, ಅರಿಶಿನನೂ ಹಾಕ್ಬಿಟ್ಟೆ. ಮತ್ತು ಮೆಣಸು ಕುಟ್ಟಿಟ್ಟಿದ್ವಿ, ಮತ್ತು ಬೆಳ್ಳುಳ್ಳಿನೂ ಸ್ವಲ್ಪ ಜಜ್ಜಿಟ್ಟಿದ್ವಲ್ಲ, ಇದನ್ನು ಪೂರ್ತಿ ಹಾಕ್ಕೊಂಡು ಮತ್ತೆ ಗ್ಯಾಸ್ ಆನ್ ಮಾಡ್ಕೊಳ್ಳಿ. ಗ್ಯಾಸ್ ಲೋ ಫ್ಲೇಮಲ್ಲಿ ಇಕ್ಬಿಟ್ಟು ಮಿಕ್ಸ್ ಮಾಡ್ತಾನೇ ಇರಬೇಕು ನೀವು. ಹೈ ಫ್ಲೇಮು ಇಲ್ಲ ಮೀಡಿಯಮ್ ಫ್ಲೇಮ್ ಬೇಕಾಗಿಲ್ಲ. ಲೋ ಫ್ಲೇಮಲ್ಲಿ ಇಕ್ಬಿಟ್ಟೆ ನಿಧಾನವಾಗಿ ಸ್ವಲ್ಪ ಹೊತ್ತು ಮಿಕ್ಸ್ ಮಾಡ್ತಾನೇ ಇರಿ. ಮತ್ತು ಇದು ಪೂರ್ತಿ ಕಪ್ಪಗಾಗ್ಬಿಡ್ಬೇಕು. ಈ ಕಾಯಿ ಹಾಕಿದ್ದೀವಲ್ಲ ದತ್ತೂರಿ ಕಾಯಿ, ಇದು ಪೂರ್ತಿ ಕಪ್ಪಾಗೋವರೆಗೂ ನೀವು ಹಂಗೆ ಬಿಡಬೇಕು. ನೋಡಿ, ಕಪ್ಪಗಾಗ್ತಾ ಇದೆಯಲ್ಲ, ಪೂರ್ತಿ ಕಪ್ಪಗಾದ್ಮೇಲೆ ಗ್ಯಾಸ್ ಫ್ಲೇಮ್ ಆಫ್ ಮಾಡಿಬಿಡ್ಬೇಕು. ನೋಡಿ, ಪೂರ್ತಿ ಕಪ್ಪಗಾಗ್ತಾ ಇದೆ. ಒಂದೊಂದು ಹಂಗೆ ಇದೆಯಲ್ಲ, ಇದನ್ನು ತಿರುಗಿಸ್ಕೊಬಿಡ್ತಾ ಇದ್ದೀನಿ. ನೀವು ಮೊದಲೇ ಹೇಳಿದೆ, ಗ್ಯಾಸ್ ಹೈ ಫ್ಲೇಮಲ್ಲಿ ಮಾಡ್ಕೋಬಾರ್ದು, ಲೋ ಫ್ಲೇಮಲ್ಲೇ ನಿಧಾನವಾಗಿ ಬಿಸಿ ಆಗಕ್ಕೆ ಬಿಡಿ. ಏನು ಜಾಸ್ತಿ ಟೈಮ್ ಏನು ತಗೊಳ್ಳಲ್ಲ. ನೋಡ್ತಾ ಇದ್ದೀರಲ್ಲ, ಎಲ್ಲ ಕಪ್ಪಗಾಗ್ಬಿಟ್ಟಿದೆ. ಇವಾಗ ಗ್ಯಾಸ್ ಫ್ಲೇಮ್ ಆಫ್ ಮಾಡಿಬಿಡ್ತಾ ಇದ್ದೀನಿ. ಇದನ್ನು ತಣ್ಣಗಾಗೋಕ್ಕೆ ಸ್ವಲ್ಪ ಸ್ವಲ್ಪ ಗ್ಯಾ ಬಿಟ್ಬಿಡಿ. ಸ್ವಲ್ಪ ತಣ್ಣಗಾದ್ಮೇಲೆ ಸ್ಟ್ರೈನರಲ್ಲಿ ಸೋದಿಸ್ತಾ ಇದ್ದೀನಿ. ಈ ಸ್ಟ್ರೈನರಲ್ಲಿ ಸೋದಿಸ್ಬಿಟ್ಟು ಇದನ್ನು ಒಂದು ಬಾಟಲಲ್ಲಿ ಹಾಕಿ ನೀವು ಎತ್ತಿಕ್ಕೋಬೇಕು. ಇದನ್ನು ಜಾಸ್ತಿ ಕ್ವಾಂಟಿಟಿನೂ ಮಾಡಬೇಡಿ, ಒಂದು ಫಿಫ್ಟೀನ್ ಡೇಸ್ ಟೆನ್ ಡೇಸ್ಗೆ ಆಗುವಷ್ಟು ಮಾಡ್ಕೊಳ್ಳಿ, ಆವಾಗಲೇ ಒಳ್ಳೆ ರಿಸಲ್ಟ್ ಬರೋದು. ಇವಾಗ ಚಳಿಗಾಲ, ಸ್ವಲ್ಪ ವಯಸ್ಸಾಗಿರೋರಿಗೆ ಇಲ್ಲ ಮಕ್ಕಳಿಗೆ ಆಗಲಿ ಬಿಡಿ, ಎಲ್ಲನ ಕಾಲು ನೋವ್ತಾ ಇದೆ, ಕೈ ನೋವ್ತಾ ಇದೆ. ನಮ್ಮಮ್ಮ ಅವ್ರಿಗೆ ಇಮ್ಮಡಿ ತುಂಬ ನೋವು ಬರ್ತಾ ಇರುತ್ತೆ, ಮತ್ತು ಪಾದಗಳು ಅಷ್ಟೇ, ಕಾಲು ತುಂಬ ನೋವು ಬರ್ತಾ ಇರುತ್ತೆ. ನಾವು ರಾತ್ರಿ ಅಮ್ಮ ಮಲಗೋ ಫಸ್ಟು ಈ ಥರ ಮಸಾಜ್ ಮಾಡಿಬಿಟ್ಟು, ನೀವು ಅಷ್ಟೇ ನಿಮಗೆ ಕಾಲು ಹಿಮ್ಮಡಿ ಆಗಲಿ, ಇಲ್ಲ ಪಾದಗಳು, ಮೊಣಕೈ, ಮೊಣಕಾಲು, ಕತ್ತು ತುಂಬ ನೋವು ಬರ್ತಾಯಿದೆ. ಇವಾಗ ಚಳಿಗಾಲದಲ್ಲಿ ಸಾಮಾನ್ಯವಾಗಿಬಿಟ್ಟಿರುತ್ತೆ. ನಾವು ಕೆಮಿಕಲ್ ಇರೋ ಪ್ರಾಡಕ್ಟ್ ಬಳಸೋ ಬದಲು ಈ ಥರ ಸಿಂಪಲ್ಲಾಗಿ ಮನೆಯಲ್ಲೇ ನೀವು ಆಯಿಲ್ ಮಾಡಿಕೊಂಡು ರಾತ್ರಿ ಮಲಗೋ ಮುಂಚೆ ಈ ಆಯಿಲ್ನ ಚೆನ್ನಾಗಿ ಮಸಾಜ್ ಮಾಡ್ಕೊಂಡು ಮಲಗೋದು ರೂಢಿ ಮಾಡ್ಕೊಳ್ಳಿ. ನಿಮಗೆ ಒಂದು ವಾರ ಸಾಕು. ಎಷ್ಟೇ ಇಮ್ಮಡಿ ನೋವಿರಲಿ, ಮೊಣಕೈ, ಮೊಣಕಾಲು, ಕತ್ತು ನೋವಿದೆ, ಇಲ್ಲ ಮಕ್ಕಳ ಸಾಮಾನ್ಯವಾಗಿ ನಮಗೆ ಕಾಲು ನೋವ್ತಾ ಇದೆ, ಕೈ ನೋವ್ತಾ ಇದೆ ಅಂತಾರಲ್ಲ, ಅವ್ರಿಗೆ ಅವ್ರಿಗೂ ಅಷ್ಟೇ ನಾವು ಕೆಮಿಕಲ್ ಪ್ರಾಡಕ್ಟ್ ಎಲ್ಲ ಬಳಸೋ ಬದಲು ಈ ಆಯಿಲಲ್ಲಿ ರಾತ್ರಿ ಹೊತ್ತು ಮಸಾಜ್ ಮಾಡಿ ಮಲಗಿಸ್ಬಿಡಿ ಸಾಕು. ಮಾರ್ನಿಂಗ್ ಅವ್ರಿಗೆ ನೋವಿರಲ್ಲ, ಒಂದು ಒಳ್ಳೆ ರಿಸಲ್ಟ್ ಕೊಡುತ್ತೆ. ನಾನು ಹೇಳೋದೇ ಎಲ್ಲ ಬೇಕಾದರೆ ನೀವು ಟ್ರೈ ಮಾಡಿ. ಇದು ನಮ್ಮ ಅಜ್ಜಿಯವ್ರು ಮಾಡ್ತಿದ್ದ ಆಯಿಲು ನಾನು ನಿಮ್ಗೆ ತೋರಿಸ್ಕೊಟ್ಟಿದ್ದೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಅಂತೂ ಒಂದು ಲೈಕ್ ಕೊಡೋದು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದಂತೂ ಮರಿಲೇಬೇಡಿ. Thank you friends.